ಕುಡ್ದಿದ್ ನಶೆಲಿ ಐರಾಗೆ ಕಿಸ್ ಮಾಡಕ್ ಟ್ರೈ ಮಾಡಿದ ಅಕ್ಷತ್ ಹಿಂದೆ ತಿರುಗಿ ನೋಡ್ದಾಗ ಅಲ್ಲಿ ಸ್ವಪ್ನ ನಿಂತಿದ್ಲು. ಅವಳು ಕೋಪದಲ್ಲಿ ಬುಸ್ಗುಡ್ತಾ ಇದ್ಲು. ಈಗ ಅವಳ ಕೋಪ aira ಮೇಲ್ ತಿರುಗ್ತು. ಯು ನನ್ನ ಅಕ್ಷತಿಂದ ದೂರ ಮಾಡ್ಬೇಕು ಅಂತ ಅದೆಷ್ಟೇ ಡ್ರಾಮಾ ಮಾಡ್ತಿದೀಯಾ? ನಂಗ್ ಗೊತ್ತಿತ್ತು ನೀನ್ ಹೀಗೆ ಏನಾದ್ರೂ ಮಾಡ್ತೀಯಾ ಅಂತ ಅಂತ ಹೇಳ್ತಾ ಕೋಪದಿಂದ ಅವಳ ಮೇಲೆ ಕೈ ಮಾಡೋದಕ್ ಬಂದ್ಲು ಸ್ವಪ್ನ. ಅಕ್ಷತ್ ಕೂಡ್ಲೆ ಸ್ವಪ್ನ ಕೈ ಹಿಡ್ದು, ಸ್ವಪ್ನ, are you mad? ನಿನ್ ಹತ್ರ ನಾನು ಆಮೇಲೆ ಮಾತಾಡ್ತೀನಿ, ಇಲ್ಲಿಂದ ಆಚೆ ಹೋಗು ಅಂತ ಬೆದರಿಸೋ ಹಾಗೆ ಹೇಳ್ದ. ನಿಂಗೆ ಏನಾಗಿದೆ ಅಕ್ಷತ್? ಮೊನ್ನೆ ತಾನೇ ನಿಮ್ ಎಂಗೇಜ್ಮೆಂಟ್ ಬ್ರೇಕ್ ಆಗಿದೆ, ಮತ್ತೆ ನೀನ್ ಇವಳ ಜೊತೆ ಮದ್ವೆ ಆಗಕ್ ರೆಡಿ ಆಗಿದೀಯಾ? ಶೇಮ್ ಆಗೋದಿಲ್ವಾ ನಿನ್ಗೆ? ಇಂಥವಳಿಗೋಸ್ಕರ ನೀನ್ ನನಗ್ ಮೋಸ ಮಾಡ್ತೀಯಾ ಅಂತ ಕಣ್ಣೀರ್ ಸುರಿಸ್ತಾ ಹೇಳಿದ್ಲು ಸ್ವಪ್ನ. ಅಕ್ಷತ್ ಕನ್ಫ್ಯೂಸ್ ಆದ. ಏನ್ ಹೇಳ್ತಿದ್ಯಾ ಸ್ವಪ್ನ? ನೀನು ತಪ್ಪು ತಿಳ್ಕೊಂಡಿದೀಯಾ, ಇವಳು ಬೇರೆ aira ಅಂತ ಹೇಳ್ದ. ಅಲ್ ಬಂದಿದ್ ಜನ ಎಲ್ಲ ಈ ಡ್ರಾಮಾನ ಕುತೂಹಲದಿಂದ ನೋಡ್ತಾ ಇದ್ರು. ನಿಂಗ್ ತಲೆ ಕೆಟ್ಟಿದೆ, ಇವಳು ಅದೇ aira, ಅದೇ ಫ್ಯಾಟ್ ಲೇಡಿ, ಪಿಗ್ ಫೇಸ್ ಅಂತ ನೀನ್ ಬೈತಿದ್ಯಲ್ಲ, ಅದೇ aira ಶರ್ಮಾ. ಕೂಡ್ಲೆ aira ಸ್ಮೈಲ್ ಮಾಡ್ತಾ ಅಂದ್ಲು, ಎಸ್ ಅಕ್ಷತ್, ಸ್ವಪ್ನ ಹೇಳ್ತಿರೋದು ನಿಜಾನೇ, ನಾನು ಅದೇ aira ಶರ್ಮಾ ಅಂತ ಹೇಳಿದ್ಲು. ಅಕ್ಷತ್ಗೆ ಕೋಪದಲ್ಲಿ ಕೈ ನಡ್ಗೋದಕ್ ಶುರುವಾಯ್ತು. ಅವನು ಎದ್ದೋಗಿ ಅವಳ ಕೆನ್ನೆಗ್ ಬಾರಿಸ್ಬೇಕು ಅಂತ ಕೈ ಎತ್ತಿದ್ದ. ಅಷ್ಟ್ರಲ್ಲೇ ಯಾವ್ದೋ ಒಂದ್ ಬಲಿಷ್ಠ ಕೈ ಅಕ್ಷತ್ ಕೈನ ತಡೆದು ನಿಲ್ಲಿಸ್ತು. ಬ್ಲ್ಯಾಕ್ ಸೂಟ್ ಹಾಕಿದ್ದ ಡಾಕ್ಟರ್ ಸಂಯುಕ್ತನ ಹುಡ್ಕೊಂಡ್ ಬಂದಿದ್ದ ಸಿದ್ಧಾರ್ಥ್ ಭರದ್ವಾಜ್ ಅಲ್ಲಿ ನಿಂತಿದ್ದ. ಸಿದ್ಧಾರ್ಥ್ನ ನೋಡಿ ಐರಾಗೆ ಆಶ್ಚರ್ಯ ಆಯ್ತು. ಸ್ವಪ್ನ ಸಿದ್ಧಾರ್ಥ್ನ ನೋಡಿ, ಯಾರೋ ನೀನು ಅಂದ್ಲು. ಅಕ್ಷತ್ ಕೂಡ ತನ್ ಕೈ ಬಿಡಿಸ್ಕೊಳ್ತಾ, who are you man? ಇದು ನಮ್ ಪರ್ಸನಲ್ ವಿಷಯ, ನೀನ್ ತಲೆ ಹಾಕ್ಬೇಡ ಅಂತ ಕೈ ಬೆರಳು ತೋರ್ಸಿ ವಾರ್ನ್ ಮಾಡ್ದ. ಸಿದ್ಧಾರ್ಥ್ ಹುಬ್ಬು ಕೋಪದಿಂದ ಗಂಟಿಕ್ಕಿದ್ವು. ನಾನ್ ಯಾರಾದ್ರೆ ನಿಂಗೇನು, ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು ಅಂದ ಸಿದ್ಧಾರ್ಥ್. ಇದ್ನ ಕೇಳಿ ಅಕ್ಷತ್ಗೆ ಎಲ್ರ ಎದ್ರು ಅವಮಾನ ಆದಂಗಾಯ್ತು. ನೀನ್ಯಾರೋ ನನಗ್ ಜಾಗ ಖಾಲಿ ಮಾಡಕ್ ಹೇಳೋನು ಅಂದ ಅಕ್ಷತ್. ಇದ್ನ ಕೇಳಿ ಐರಾಗೆ ನಗು ಬಂತು. ಅಲ್ಲೇ ನಿಂತ ಸಿದ್ಧಾರ್ಥ್ ಸೆಕ್ರೆಟರಿ ಆ ಪ್ರಶ್ನೆಗ್ ರಿಪ್ಲೈ ಮಾಡ್ದ. ಇವ್ರು ಈ hotel owner mister Siddharth Bharadwaj. ಅಲ್ಲಿದ್ದವ್ರೆಲ್ಲ ಸಿದ್ಧಾರ್ಥ್ ನೋಡಿ ಸ್ವಲ್ಪ ಭಯಪಟ್ರು. ಸಿದ್ಧಾರ್ಥ್ ಹೆಸರು ಕೇಳ್ತಿದಂಗೆ ಅಕ್ಷತ್ ತಣ್ಣಗಾದ. ಅಕ್ಷತ್ಗೂ ಗೊತ್ತು ಭರದ್ವಾಜ್ ಫ್ಯಾಮಿಲಿ ಅವ್ರ ಬಿಸ್ನೆಸ್ ಹೇಗಿತ್ತು ಅಂತ. ಇಂಡಿಯಾದಲ್ಲಿ ಟಾಪ್ 10 ಹೋಟೆಲಿಯರ್ಗಳಲ್ಲಿ ಸಿದ್ಧಾರ್ಥ್ ಕೂಡ ಒಬ್ನಾಗಿದ್ದ. ಅವನ್ ಮುಂದೆ ರಾವ್ ಫ್ಯಾಮಿಲಿ ಏನೂ ಇಲ್ಲ. ಬೇರೆ ಮಾತಾಡೋಕೆ ತೋಚ್ದೆ ಅಕ್ಷತ್ ಅಂದ, I am sorry, ನಾವಿಲ್ಲಿಂದ ಹೋಗ್ತೀವಿ.
aira ಸೈಲೆಂಟ್ ಆಗಿ ಸಿದ್ಧಾರ್ಥ್ನೇ ನೋಡ್ತಾ ನಿಂತಿದ್ಲು. ಆಗ್ಲೇ ಸಿದ್ಧಾರ್ಥ್ ಬ್ಲೂಟೂತ್ ಇಯರ್ಫೋನಿಂದ ಅವನ್ ಹ್ಯಾಕರ್ ಫ್ರೆಂಡ್ ವಾಯ್ಸ್ ಕೇಳಿಸ್ತು. Siddharth, doctor Samyukta phone track ಸಿಗ್ತಿಲ್ಲ. I think ಅವರು ತಮ್ಮ ಫೋನ್ನ ಸ್ವಿಚ್ ಆಫ್ ಮಾಡಿ ಹೋಟೆಲ್ನಿಂದ ಹೊರಟಿರಬಹುದು. ಈ ಸರಿ ನಿರಾಶೆಯಿಂದ ಸಿದ್ಧಾರ್ಥ್ ಮುಖ ಕಪ್ಪಿಡ್ತು. ಅವನು ಬೇಸರದಿಂದ ಸೆಕ್ರೆಟರಿ ಮುಖ ನೋಡ್ದ. Hotel restaurant. Preetham ಆಗ್ಲೇ ಒಂದು ಗ್ರೌಂಡ್ ಫ್ಲೋರಲ್ಲಿದ್ದ ರೆಸ್ಟೋರೆಂಟಲ್ಲಿ ಕಾಯ್ತಾ ಇದ್ದ. ಇಲ್ಲಿ ಸಿದ್ಧಾರ್ಥ್ ಡಾಕ್ಟರ್ ಸಂಯುಕ್ತನ ಹುಡುಕ್ತಿರುವಾಗ್ಲೇ ಅವನು ತನ್ನ ಫೇವ್ರೆಟ್ ಗೇಮರ್ ಸ್ವೀಟ್ ಪ್ರಿನ್ಸೆಸ್ ಜೊತೆ ಮಾತಾಡಿ ಅವಳನ್ನ ಭೇಟಿ ಆಗೋಕೆ ಬಂದಿದ್ದ. ಅಲ್ಲಿ ಬರ್ತಿದ್ದ ಯಂಗ್ ವುಮೆನ್ನೆಲ್ಲ ನೋಡಿ ಅವರೇ ಸ್ವೀಟ್ ಪ್ರಿನ್ಸೆಸ್ ಇರ್ಬೋದಾ ಅಂತ ನೋಡ್ತಾ ಇದ್ದ. 15 ನಿಮಿಷದ ನಂತರ ಅವನ್ ಫೋನ್ಗೆ ಮೆಸೇಜ್ ಬಂತು. ವೇರ್ are you Preetham ಅಂತ ಸಿಹಿ ಅವನಿಗೆ ಮೆಸೇಜ್ ಮಾಡಿದ್ಲು. I am already waiting for you, seat number 21 ಅಂತ ಪ್ರೀತಮ್ ರಿಪ್ಲೈ ಮಾಡ್ದ. ಅವ್ನ್ ಡೋರ್ ಕಡೆನೇ ದೃಷ್ಟಿ ಇಟ್ಟು ಕುತ್ಕೊಂಡ. 2 ಮಿನಿಟ್ಸ್ ಆಯ್ತು. ಹಲೋ ಮಿಸ್ಟರ್, ಸಿ here ಅಂತ ಕೆಳಗಡೆಯಿಂದ ಸೌಂಡ್ ಬಂತು. ಅವನು ತಲೆ ಬಗ್ಸಿ ನೋಡ್ದ. ಅವನ್ ಕಣ್ಗೆ ಕೌಬಾಯ್ ಹ್ಯಾಟ್ ಮಾತ್ರ ಕಾಣಿಸ್ತು. ಪ್ರೀತಮ್ ತನ್ ಮುಂದೆ ನಿಂತಿದ್ದ ಕೌಬಾಯ್ ಹ್ಯಾಟ್ ಹಾಕೊಂಡಿದ್ದ ಚಿಕ್ಕ ಹುಡ್ಗನ್ನ ನೋಡಿ ಅವನು ಶಾಕ್ ಆದ. ಸಿಹಿನ ನೋಡಿ ಪ್ರೀತಮ್ ಅದು ರೋಹನ್ ಅಂತ ಭಾವಿಸಿದ್ದ. ರೋಹನ್, ಸ್ವೀಟ್ ಪ್ರಿನ್ಸೆಸ್ ಅಂದ್ರೆ ನೀನಾ ಅಂತ ಶಾಕಲ್ಲಿ ಕೇಳಿ ಪ್ರೀತಮ್ ಹಿಂದಕ್ ಸರ್ದ. ಸಿಹಿ ಪ್ರೀತಮ್ ಕಡೆ ನೋಡಿ ಸ್ಮೈಲ್ ಮಾಡಿದ್ಲು. ಎಸ್, ನಾನೇ ಅಂತ ಹೇಳ್ತಾ ಸಿಹಿ ಪ್ರೀತಮ್ ಎದ್ರಿನ್ ಚೇರ್ ಮೇಲೆ ಕುತ್ಕೊಂಡ್ಲು. World number 1 game player ನಮ್ ರೋಹನ್. ನನ್ ಮನೇಲೇ ಇದ್ಕೊಂಡು ಗೇಮ್ ಆಡಿದ್ರು ನನಗ್ ಯಾವತ್ತೂ ಗೊತ್ತೇ ಆಗಿಲ್ವಲ್ಲ. ಎಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿದ ನೀವನು. ಅದಕ್ಕೆ ಮೋಸ್ಟ್ಲಿ ಇವನಿಗೆ ಓದೋದು ಅಂದ್ರೆ ಆಗಲ್ಲ ಅಂತ ಮನ್ಸಲ್ಲಿ ಹೇಳ್ಕೊಳ್ತಿದ್ದ ಪ್ರೀತು. ತುಂಬಾ ಟಯರ್ಡ್ ಆಗಿದ್ದ aira ಅವತ್ತು ಬೇಗ ಮಲ್ಕೋಬೇಕು ಅಂದ್ಕೊಂಡಿದ್ಲು. ಅವರಿಬ್ರು ಲಿಫ್ಟ್ ಏರಿ ತಮ್ಮ ಫ್ಲಾಟ್ಗೆ ಬಂದ್ರು. aira ಬೆಡ್ ಮೇಲೆ ಕೂರ್ತಿದ್ದ ಹಾಗೆ ಫೋನ್ ರಿಂಗ್ ಆಯ್ತು. ಅವಳಪ್ಪ ಸೂರ್ಯಪ್ರಕಾಶ್ ಮತ್ತೆ ಮತ್ತೆ ಫೋನ್ ಮಾಡ್ತಿದ್ರು. ಕೋಪ ಬಂದು ಅವಳು ಕಾಲ್ ಕಟ್ ಮಾಡಿ ಸೈಲೆಂಟ್ ಮೋಡ್ಗೆ ಹಾಕಿ ಮಲ್ಕೊಂಡ್ಲು. ಮಾರ್ನಿಂಗ್ ಅವಳು ಎದ್ದಾಗ ಫೋನ್ ತುಂಬಾ ಮಿಸ್ಡ್ ಕಾಲ್ಸ್ ತುಂಬ್ಕೊಂಡಿದ್ವು. ಅವಳಪ್ಪನ್ ಕಾಲ್ ಜೊತೆ ಪ್ರಿಯಾ ಮಿಸ್ಡ್ ಕಾಲ್ ಕೂಡ ಇತ್ತು. aira ಫಸ್ಟ್ ಸೂರ್ಯಪ್ರಕಾಶ್ ನಂಬರ್ಗೆ ಕಾಲ್ ಮಾಡಿದ್ಲು. ಏ aira, ನೀನ್ ಮತ್ತೆ ಅಕ್ಷತ್ನ ಬುಟ್ಟಿಗ್ ಹಾಕೊಳ್ಳೋಕ್ ಪ್ರಯತ್ನ ಪಡ್ತಿದೀಯಂತೆ? ನಂಗ್ ನಿಜಕ್ಕೂ ನೋವಾಗಿದೆ. ಯಾಕ್ ನಮ್ ಇನೋಸೆನ್ಸ್ನ ನೀನು ಯೂಸ್ ಮಾಡ್ಕೋತಿದೀಯಾ ಅಂತ ಸೂರ್ಯಪ್ರಕಾಶ್ ಅವಳನ್ನ ಬ್ಲೇಮ್ ಮಾಡೋದಕ್ ಶುರು ಮಾಡಿದ್ರು. aira ಇರಿಟೇಟ್ ಆಗಿ ಕಾಲ್ ಕಟ್ ಮಾಡ್ಬೇಕು ಅಂದ್ಕೊಂಡ್ಲು. ಅಷ್ಟ್ರಲ್ಲಿ ಸೂರ್ಯಪ್ರಕಾಶ್ ಹೇಳಿದ್ರು, ನಿನ್ ಶರು ಅತ್ತೆಗೆ ತುಂಬಾ ಹುಷಾರಿಲ್ಲ, ಡಾಕ್ಟರ್ ಅವಳು ಬದ್ಕೋದಿಲ್ಲ ಅಂತ ಹೇಳಿದಾರೆ. ಸಾಯೋ ಮೊದ್ಲು ನಿನ್ನ ನೋಡ್ಬೇಕಂತಿದ್ಲು. ಹೆಲ್ತ್ ಕೇರ್ ಹಾಸ್ಪಿಟಲಲ್ಲಿ ಇದ್ದಾಳೆ. ಶರು ಅತ್ತೆನಾ? ಏನಾಯ್ತವ್ರಿಗೆ ಅಂತ ಆತಂಕದಲ್ಲಿ ಕೇಳಿದ್ಲು aira. ಬ್ರೈನ್ ಟ್ಯೂಮರ್ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು ಸೂರ್ಯಪ್ರಕಾಶ್.
ಬೆಡ್ ಮೇಲೆ ಕೂತಿದ್ದ aira ಕಣ್ಣಲ್ಲಿ ನೀರ್ ತುಂಬ್ಕೊಳ್ತು. ಚಿಕ್ಕೋಳಿದ್ದಾಗ ಅಮ್ಮ ಇಲ್ದಿದ್ದ ಐರಾನ ತಾಯಿ ಹಾಗ್ ನೋಡ್ಕೊಂಡವ್ರು ಶರು ಅತ್ತೆ. ಅವ್ರು ಕೊಟ್ಟ ಪ್ರೀತಿ, ವಾತ್ಸಲ್ಯ, ಮಮತೆ ಅಮ್ಮನ್ ಹಾಗೆ ಇತ್ತು. ಶರು ಅತ್ತೆಗೆ aira ತಾಯಿ ಇಲ್ಲ ತಬ್ಲಿ ಅಂತ ಅವಳ ಮೇಲೆ ಮೊದ್ಲಿಂದನೂ ತುಂಬಾ ಪ್ರೀತಿ ಇತ್ತು. ಆದ್ರೆ aira 15 ವರ್ಷದವಳಾಗೋವಾಗ್ಲೇ ಶರು ಅತ್ತೆ ಸೂರ್ಯಪ್ರಕಾಶ್ ಕುಟುಂಬದಿಂದ ಯಾವ್ದೋ ಕಾರಣಕ್ಕೆ ಬೇರೆಯಾಗಿದ್ರು. ಶರು ಅತ್ತೆನ ನೋಡ್ಬೇಕು ಅಂದ್ಕೊಂಡು ಬೇಗ ಬೇಗ ರೆಡಿಯಾದ್ಲು aira. ಗಡಿಬಿಡಿಲಿ ತಿಂಡಿ ತಿಂದು ಸಿಹಿಗೆ ಬಾಯ್ ಹೇಳಿ ಹೊರಟ್ಲು. ಅವಳು ಫ್ಲಾಟಿಂದ ಆಚೆ ಬರ್ತಿರೋವಾಗ್ಲೇ ಸಿದ್ಧಾರ್ಥ್ ಫ್ಲಾಟಿಂದ ಇಬ್ರು ಹೆಣ್ಮಕ್ಳು ಆಚೆ ಬಂದು ಲಿಫ್ಟ್ ಕಡೆ ಹೋಗ್ತಿದ್ರು. ಅವ್ರಿಬ್ರು ಮಾತಾಡ್ತಿರೋದ್ನ ಕೇಳಿ ಐರಾಗೆ ಸರ್ಪ್ರೈಸ್ ಆಯ್ತು. ಅವಳ ಕಿವಿ ನೆಟ್ಗಾದ್ವು. ನಾವ್ ಮಾಡ್ತಿರೋದು ತಪ್ಪು ಅನ್ನಿಸ್ತಿಲ್ವಾ? ಆ ಪುಟ್ಟ ಹುಡ್ಗ ರೋಹನ್ಗೆ ನಾವ್ ಅಷ್ಟೊಂದ್ ಹೊಡಿಬಾರ್ದಿತ್ತು. ಒಂದೊಂದ್ ಸರ್ತಿ ಅವನ ನೋಡ್ದಾಗ ನನ್ ಮಗಂದೇ ನೆನ್ಪಾಗತ್ತೆ, ತುಂಬಾ ಪಾಪದ್ದದು ಅಂತ ಬೇಸರದಲ್ಲಿ ಒಂದ್ ಲೇಡಿ ಹೇಳಿದ್ಲು. ಮತ್ತೊಬ್ಳು ಲೇಡಿಗೆ ಅವಳ ಮಾತು ಹಿಡಿಸ್ಲಿಲ್ಲ. ಏನ್ ಹೇಳ್ತಿದ್ಯಾ ನೀನು? ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ನಮ್ಮನ್ನ ಕಳ್ಸಿರೋದ್ ಯಾರಂತ ಗೊತ್ತು ತಾನೆ? ಮೇಡಮ್ಗೆ ನಾವ್ ಸರಿಯಾಗ್ ಕೆಲ್ಸ ಮಾಡಿಲ್ಲ ಅಂತ ಗೊತ್ತಾದ್ರೆ ಪರಿಣಾಮ ಏನಾಗತ್ತೆ ಅಂತ ಗೊತ್ತಿದೆ ತಾನೆ ಅಂತ ಅಂದ್ಲು. ಆದ್ರೆ ನಾವು ಸಿದ್ಧಾರ್ಥ್ ಸರ್ ಮಗಂಗೆ ಟಾರ್ಚರ್ ಮಾಡ್ತಿದೀವಿ ಅಂತ ಗೊತ್ತಾದ್ರೆ ಅವ್ರು ನಮ್ಮನ್ನ ಸುಮ್ನೆ ಬಿಡಲ್ಲ, ನಂಗ್ ಭಯ ಆಗ್ತಿದೆ ಅಂತ ಫಸ್ಟ್ ಮಾತಾಡ್ದವಳು ರಿಪ್ಲೈ ಮಾಡಿದ್ಲು. ಸಾಕ್ ಸುಮ್ನಿರು, ಅದ್ ಹೇಗ್ ಗೊತ್ತಾಗತ್ತೆ? ಆ ರೋಹನ್ ಸತ್ರು ಬಾಯ್ ಬಿಡಲ್ಲ, ನೋಡಿದ್ಯಲ್ಲ ನೀನು, ನಾನ್ ಎಷ್ಟು ಹೊಡೆದ್ರೂ ಕುಯ್ ಪುಯ್ ಅನ್ನಲ್ಲ, ಮೆಂಟಲಿ ಅವನಿಗೆ ಟಾರ್ಚರ್ ಮಾಡ್ಬೇಕು ಅಂತ ಮತ್ತೊಬ್ಳು ಹೇಳಿದ್ಲು. ಡಿಂಗ್ ಅಂತ ಸೌಂಡ್ ಮಾಡ್ತಾ ಲಿಫ್ಟ್ ಓಪನ್ ಆಯ್ತು. ಅವ್ರಿಬ್ರು ತಮ್ ಹಿಂದೆ ಬರ್ತಿದ್ ಐರಾನ ಗಮನಿಸೇ ಇರ್ಲಿಲ್ಲ. ಐರಾಗೆ ಅವ್ರ ಕಣ್ಣಿಗ್ ಬೀಳೋಕ್ಕೂ ಇಷ್ಟ ಇರ್ಲಿಲ್ಲ. ಅವಳು ಅವರಿಬ್ರು ಬೇಗ ಬೇಗ ಲಿಫ್ಟ್ ಏರಿ ಕೆಳಗ್ ಹೋಗೋವರೆಗೂ ವೇಟ್ ಮಾಡ್ತಾ ನಿಂತ್ಲು. ಅಂದ್ರೆ ಇವ್ರು ಮಿಸ್ಟರ್ ಸಿದ್ಧಾರ್ಥ್ ಭರದ್ವಾಜ್ ಮಗನಿಗೆ ಟಾರ್ಚರ್ ಮಾಡ್ತಿದಾರ? ಚಿಕ್ಕ ಮಕ್ಳಿಗೆ ಹೀಗೆಲ್ಲ ಮಾಡೋಕೆ ಮನ್ಸಾದ್ರೂ ಹೇಗ್ ಬರುತ್ತೆ ಅಂತ aira ಮನ್ಸಲ್ಲೇ ಅಂದ್ಕೊಂಡ್ಲು. aira ಇದೇ ಯೋಚನೆನಲ್ಲಿ ಕೆಳಗ್ ಬಂದ್ಲು. ಹೋಟೆಲ್ ಲಾಬಿಲಿ ಬರ್ತಿರುವಾಗ ದೂರದಲ್ಲಿ ಸಿದ್ಧಾರ್ಥ್ ಕಾಣಿಸ್ದ. aira ಮನ್ಸಲ್ಲಿ ಈಗಷ್ಟೇ ಕೇಳ್ಸಿದ್ ಮಾತು ಮತ್ತೆ ಮತ್ತೆ ರಿವೈಂಡ್ ಆಗ್ತಿತ್ತು. ಈ ವಿಷಯನ ಅವ್ರಿಗೆ ಹೇಳ್ಬಿಡ್ಲಾ ಅಂತ ಅಂದ್ಕೊಂಡ್ಲು. ಮೊದ್ಲೇ ಸಿದ್ಧಾರ್ಥ್ಗೆ ನಾನು ಅಂದ್ರೆ ಆಗೋದಿಲ್ಲ, ನಾನ್ ಸುಮ್ನೆ ಇಲ್ಲಿಂದ ಹೋದ್ರೆ ಬೆಟರ್ ಅಂತ ಅಂದ್ಕೊಂಡು ಎಕ್ಸಿಟ್ ಡೋರ್ ಕಡೆ ನಡೆದ್ಲು. ಸಿದ್ಧಾರ್ಥ್ ಆಗ ತಾನೇ ಯಾವ್ದೋ ಇಂಪಾರ್ಟೆಂಟ್ ಮೀಟಿಂಗ್ ಮುಗಿಸ್ಕೊಂಡು ಕ್ಲೈಂಟ್ಸ್ ಜೊತೆ ಹೊರಗಡೆ ಹೊರಟಿದ್ದ. ಇದ್ದಕ್ಕಿದ್ದ ಹಾಗೆ ಐರಾಗೆ ತಾನ್ ತಪ್ಪು ಮಾಡ್ತಿದ್ದೀನಿ ಅಂತ ಫೀಲ್ ಆಯ್ತು. ಅವಳು ಏನಾದ್ರೂ ಆಗ್ಲಿ ಹೇಳೇ ಬಿಡ್ತೀನಿ ಅಂದ್ಕೊಂಡು ಸಿದ್ಧಾರ್ಥ್ ಹಿಂದೆ ದೊಡ್ಡ ದೊಡ್ಡ ಹೆಜ್ಜೆ ಹಾಕಿ ಗಡಿಬಿಡಿಲಿ ನಡ್ಕೊಂಡು ಹೋದ್ಲು. ಸಿದ್ಧಾರ್ಥ್ ಸೆಕ್ರೆಟರಿ ಅವಳನ್ನ ಆಗ್ಲೇ ನೋಡಿದ್ದ. ಸಿದ್ಧಾರ್ಥ್ ಬಾಡಿಗಾರ್ಡ್ಸ್ ಐರಾನ ಅಲ್ಲೇ ತಡೆದ್ರು. ಅವಳಿಗೆ ಅವನ್ ಹತ್ರ ಹೋಗೋಕೆ ಪರ್ಮಿಷನ್ ಕೊಡ್ಲಿಲ್ಲ. ಸೆಕ್ರೆಟರಿ ಅವಳನ್ನ ತಡೀತಾ, ಸಿದ್ಧಾರ್ಥ್ ಸರ್ ಬ್ಯುಸಿ ಇದ್ದಾರೆ, ನೀವ್ ಆಮೇಲ್ ಮಾತಾಡಬಹುದು ಅಂತ ಹೇಳ್ದ. ಎಷ್ಟೇ ಕೇಳ್ಕೊಂಡ್ರೂ ಅವರು ಸಿದ್ಧಾರ್ಥ್ ಹತ್ರ ಹೋಗೋಕೆ ಬಿಡ್ಲಿಲ್ಲ. ಈ ಹುಡ್ಗಿ ಏನಾದ್ರೂ ನೆಪ ಹೇಳ್ಕೊಂಡು ಬೇಕಂತ ತಮ್ಮ ಬಾಸ್ನ ಇಂಪ್ರೆಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ ಅಂತ ಭಾವಿಸಿದ ಸೆಕ್ರೆಟ್ರಿ, ಮೇಡಮ್, ನಿನ್ನೆ ಸರ್ ನಿಮ್ ಸೇವ್ ಮಾಡಿದಾರೆ ಅಂತ thanks ಹೇಳ್ಬೇಕು ಅಂತ ಬಂದ್ರ, ಅದ್ನ ನಾನೇ ಹೇಳ್ತೀನಿ, ನೀವ್ ಹೊರಡಿ ಅಂತ ಹೇಳ್ದ. ಅವಳಿಗೆ ಬ್ಯಾಡ್ ಫೀಲ್ ಆಯ್ತು. ಅವಳು ಸೆಕ್ರೆಟ್ರಿನ ಸ್ವಲ್ಪ ಹಿಂದೆ ತಳ್ತಾ, "Hello Mister Siddharth Bharadwaj, your son is in danger" ಅಂತ ಜೋರಾಗಿ ಹಿಂದ್ಗಡೆಯಿಂದ ಕೂಗಿದ್ಲು aira. ಇದ್ನ ಕೇಳಿ ಸಿದ್ಧಾರ್ಥ್ ಸಡನ್ನಾಗಿ ಟರ್ನ್ ಆದ. "ವಾಟ್?" ಅಂತ ಕೇಳ್ದ. "He needs your help, ನಿಮ್ ಮಗನ್ನ ಮರಿಬೇಡಿ" ಅಂತ ಹೇಳಿ aira ಅಲ್ಲಿಂದ ಹೊರಗಡೆ ಹೋದ್ಲು. ಆಲ್ರೆಡಿ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ರಿಂದ ಅವಳು ಹಿಂತಿರುಗ್ ನೋಡ್ದೆ ಕ್ಯಾಬ್ ಹತ್ಕೊಂಡ್ಲು. ಸಿದ್ಧಾರ್ಥ್ ಶಾಕಿಂದ ಹಾಗೇ ನಿಂತಿದ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.